ಮಾಡಿ ಭೂಮಿ ತಯಾರು ಮಾಡ್ತೀವಿ. ಭೂಮಿ ಚಲೋ ಇತ್ತು, ತಯಾರಿತ್ತಂದ್ರ ಅದು ನಾವು ಬೀಜ ಹಾಕಿರೋದ ಮೊಳಕೆ ಬರ್ತೈತಿ. ಅದೇ ಪ್ರಕಾರ ನಮ್ಮ ಮನ್ಯಾಗಿನೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ನಾವು ಸಂಸ್ಕಾರ, ಒಂದು ಧರ್ಮ ಸಂಸ್ಕಾರ ಕೊಟ್ಟಿವಿ ಅಂದ್ರ ಅವ್ರ ಮುಂದೆ ಅವ್ರ ಭವಿಷ್ಯ ಏನಾಗ್ತೈತಿ, ಉಜ್ವಲ ಆಗ್ತೈತಿ. ಇಂತಹ ಒಂದು ಧರ್ಮ ಸಂಸ್ಕಾರವನ್ನ, ಧರ್ಮದ ಅಭ್ಯಾಸವನ್ನ ಮಾಡ್ಕೋತ ಬಂದಂತಹ ಶೈಲಾ ಇವಳನ್ನ ಈ ಪೈಲ ಶುರುವಾತಿಗೆ ಏನೈತಿ ಗಾಳಿ ಅಜ್ಜಿ ಹೇಳ್ತಿದ್ಲು ಪಾಠಶಾಲಾ, ಆಮೇಲೆ ಭಾರತಿ ಅಕ್ಕ ಸ್ವಲ್ಪ ದಿನ ಹೇಳು, ಆಮೇಲೆ ಒಂದ್ ಸ್ವಲ್ಪ ದಿನ ನಂತರ ಭಯ್ಯಗಳೆಲ್ಲ ಬಂದ ನಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡಿ ನಿರಂತರವಾಗಿ ನೀವು ಇಲ್ಲಿಂದ ಮಕ್ಕಳಿಗೆ ಪಾಠಶಾಲೆ ಹೇಳ್ಕೊತ ಅವ್ರಿಗೆ ಸಂಸ್ಕಾರ ಕೊಡ್ಕೋತ ನೀವು ಮುಂದುವರ್ಸ್ರಿ ಅಂತೆಲ್ಲ ನಮ್ಗೆ ಹೇಳಿ ನಮಗೆಲ್ಲ ಶುರು ಮಾಡ್ಕೊಟ್ಟು ಹೋದ್ರು. ಆವತ್ತಿನಿಂದ ಇವತ್ತಿನ ತನಕ ಶೈಲಾ ಇವಳು ಈ ತೋಟದ ಹುಡುಗರಿಗೆ ಆಗಿರ್ಬಹುದು, ಇಲ್ಲ ನಮ್ಮಲ್ಲಿ ಊರಾಗಿನ ಹುಡುಗರಿಗೆ ಆಗಿರ್ಬೇಕು, ಪಾಠಶಾಲಾ ಮಕ್ಕಳನ್ನ ಕೂಡಿಸ್ಕೊಂಡು ಅವಕ್ಕೆಲ್ಲ ನಿರಂತರ ಸಂಸ್ಕಾರ ಕೊಡುತ್ತಾ ಅವ್ ಧರ್ಮದ ಅಭ್ಯಾಸ ಮಾಡಿಸ್ತಾ ಇಂಥ ತನಕ ಬಂದದ್ದನ್ನ ವೀರ ಸೇವಾದಳ ಮಧ್ಯವರ್ತಿ ಬಳಗದವರ ಮೊನ್ನೆ ಶಮನೆವಾಡಿಯಲ್ಲಿ ಅತ್ಯುತ್ತಮ ಪಾಠಶಾಲಾ ಶಿಕ್ಷಕಿ ಅಂತ ಹೇಳಿ ಸನ್ಮಾನ ಮಾಡ್ರು. ಅದ ನಮ್ಮೆಲ್ಲರಿಗೂ ಕೂಡ ಗರ್ವದ ವಿಷಯ, ಸಂತೋಷದ ವಿಷಯ. ಅದಕ್ಕೆ ನಾವೆಲ್ಲರೂ ಕೂಡಿ ಒಂದು ಸಣ್ಣ ಸನ್ಮಾನ ಮಾಡಿ ನಾವು ಎಲ್ಲ ಅವಳಿಗೆ ಅಭಿನಂದನೆಯನ್ನ ಸಲ್ಲಿಸೋಣ.
ಪರಿಪೂರ್ಣವಾದಂತ ಶಿಕ್ಷಣವನ್ನ ಕಲಿಸುವುದ್ರ ಜೊತೆಗೆ ಅದೇ ರೀತಿಯಾಗಿ ಧಾರ್ಮಿಕ ಶಿಕ್ಷಣ, ಬರೀ ಮಕ್ಕಳಿಗೆ ಉನ್ನತ ಶಿಕ್ಷಣ ಕಲಿಸುವುದು ಅಷ್ಟೇ ಅಲ್ಲ, ಧಾರ್ಮಿಕ ಶಿಕ್ಷಣ ಕೂಡ ಅಷ್ಟೇ ಮುಖ್ಯ ಇದೆ. ಯಾಕಂದ್ರೆ ಇವತ್ತಿನ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಕಡಿಮೆ ಇದೆ. ಆ ಸಂಸ್ಕಾರವನ್ನ ವೃದ್ಧಿಸುವ ಮೂಲಕ ಎಲ್ಲ ಮಕ್ಕಳಿಗೆ ಜ್ಞಾನದ, ಧರ್ಮ ಜ್ಞಾನದ ಶಿಕ್ಷಣ ಕೊಟ್ಟು ನಿಮ್ಮ ಮಕ್ಕಳನ್ನು ಇನ್ನೂ ಹೆಚ್ಚಿನ ಮಟ್ಟವರೆಗೆ ಧಾರ್ಮಿಕ ಶಿಕ್ಷಣ ಕೂಡ್ರಿ ಕೂಡ್ರಿ ಅನ್ನುವಂಥ ಸಂಬಂಧ ಅವರಿಗೆ ಉನ್ನತವಾದಂತಹ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಅದೇ ರೀತಿಯಾಗಿ ಇದೇ ರೀತಿಯಾಗಿ ನಿಮ್ಮ ಜ್ಞಾನ ಆ ಮಕ್ಕಳಿಗೆ ಕೂಡ್ರಿ ಕೂಡ್ರಿ ಅಂತ ಹೇಳುತ್ತಾ ಒಂದು ವಾಸುಪೂಜ್ಯ ನಗರ ವತಿಯಿಂದ ಸನ್ಮಾನ.
ಸನ್ಮಾನ ಮಾಡಲಿಕ್ಕೆ ಗೀತಾ ಆಂಟಿ ಕೇರಳ ಹಾಗೂ ಭಾರತಿ ಅಕ್ಕ ಚವಸ್ ವೇದಿಕೆ ಮುಂದೆ ಬರಬೇಕು.
ಬರ್ರಿ, ವೇದಿಕೆ ಬರ್ರಿ. ಎಲ್ಲ ತೇರದಾಳ ಎರಡು ಒಂದಾಗ್ತದೆ. ಚಪ್ಪಾಳೆ ಬರ್ತಾರೆ ಎಲ್ಲ ಜೋರಾಗಿ.
ಬರ್ಲಿ ಚಪ್ಪಾಳೆ. ಇದೇ ರೀತಿ ಮಕ್ಕಳಿಗೆ ನಿಮ್ಮ ಜ್ಞಾನದಿಂದ ಮಕ್ಕಳಿಗೆ ಉನ್ನತವಾದಂತಹ ಧಾರ್ಮಿಕ ಶಿಕ್ಷಣ ಕೊಡ್ರಿ. ಇದೇ ರೀತಿಯಾಗಿ ಆ ಮಕ್ಕಳು ಒಂದು ಒಳ್ಳೆಯ ಸಂಸ್ಕಾರ ಪಡೆದುಕೊಂಡಿದ್ದಾರೆ, ಆ ಮನೆಗೆ ಹೆಸರು ತರುವಂತರಾಗುತ್ತಾರೆ ಅಂತ ಹೇಳಿ ಇನ್ನೊಮ್ಮೆ ಧನ್ಯವಾದಗಳು.
ಜೈ ಜಿನೇಂದ್ರ. ಅಲ್ಲ, ನೀವು ಇಲ್ದ ನನ್ಗೆ ಇದೆಲ್ಲ ಏನು ಸಿಕ್ಕಿಲ್ಲ. ಮೊದಲು ನನಗೆ ಗುರು ಅಂದ್ರ ಗಾಳಿ ಅಜ್ಜಿ. ಗಾಳಿ ಅಜ್ಜಿದಿಂದ ನಂಗೆ ಹೆಚ್ಚು ನಾ ಪಾಠಶಾಲಾ ಕಲಿಸ್ಬೇಕು, ನಾ ಇದನ್ನ ಹೋಗ್ಬೇಕು ಅನ್ನುವಂಥದ್ದು ಎಲ್ಲ ಕಡೆ ಪರಿಚಯ ಮಾಡಿಕೊಟ್ಟಕನ ನಂಗೆ ಗಾಳಿ ಅಜ್ಜಿ. ಅವ್ರನ್ನ ಈ ಸಂದರ್ಭದಾಗ ಅವ್ರಿಗೆ ಇದೆಲ್ಲ ಸನ್ಮಾನ. ಮತ್ ನೀವು ಎಲ್ಲರೂ ಸಪೋರ್ಟ್ ಕೊಟ್ಕೊತ ಬಂದಾರ ನನಗೆ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನನ್ನ ಜೋಡಿ ನೀವು ಅದಿರನ್ನ ಅಲ್ಲಿ ತನಕ ಹೋಗುವಂಥದ್ದು ಆತ. ಅದಿಲ್ದ ಮತ್ತೊಂದೇನು ನಂಗೆ ಮಾತಾಡಕ್ಕೂ ಬರಂಗಿಲ್ಲ. ಎಲ್ಲರಿಗೂ ಜೈ.
ಪರಸ್ಪರೋಪಗ್ರಹೋ ಜೀವಾನ. ಸನ್ಮಾನವನ್ನು ಮಾಡಿದಂತ ಕೇರಳಂಟಿ ಹಾಗೂ ಭಾರತಿ ಅಕ್ಕಗೆ ಧನ್ಯವಾದ. ಜೈ ಜಿನೇಂದ್ರ ಕೊಟ್ಟು.